ಇದು ನಿಮ್ಮ Star Kannada News YouTube channel. Valmiki Gurukula ಪೀಠದ ಸ್ವಾಮೀಜಿ Brahmananda Guruji ವಿರುದ್ಧ ಗಂಭೀರ ಆರೋಪ. ಭಕ್ತಿಯಿಂದ ಆರಂಭವಾದ ಸಂಬಂಧ ಹೇಗೆ ವಿವಾದಕ್ಕೆ ತಿರುವಾಯಿತು? ಭಕ್ತಿ, ನಂಬಿಕೆ, ಆಶಯ ಈ ಮೂರನ್ನು ಹಿಡಿದು ಅನೇಕರು ಗುರುಗಳ ಬಳಿಗೆ ಹೋಗ್ತಾರೆ. ಆದರೆ ಕೆಲವೊಮ್ಮೆ ಇದೇ ನಂಬಿಕೆ ಜೀವನವನ್ನೇ ತಿರುವು ಮಾಡುವ ವಿವಾದಕ್ಕೆ ಕಾರಣವಾಗುತ್ತದೆ. ಅಂಥದ್ದೊಂದು ವಿವಾದ ಇಲ್ಲಿ ಒಂದು ಸೃಷ್ಟಿಯಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ಬಳಿ ಇರುವ ಮಹರ್ಷಿ ವಾಲ್ಮೀಕಿ ಗುರುಕುಲ ಪೀಠದ ಸ್ವಾಮೀಜಿ Brahmananda Guruji ಇದೀಗ ಗಂಭೀರ ಆರೋಪ ಕೇಂದ್ರ ಬಿಂದು ಆಗಿದ್ದಾರೆ. ದೂರು ನೀಡಿದ ಮಹಿಳೆಯ ಪ್ರಕಾರ ಹಲವು ವರ್ಷಗಳಿಂದ ಅವರು ಗುರುಕುಲ ಪೀಠದ ಸಂಪರ್ಕದಲ್ಲಿದ್ದರು. ಇದೇ ಸಂದರ್ಭದಲ್ಲಿ ಸ್ವಾಮೀಜಿ ನಿಮಗೆ ಸೈಟ್ ಕೊಡಿಸುತ್ತೇನೆ ಎಂದು ನಂಬಿಸಿ ಹಣ ಪಡೆದಿದ್ದಾರೆ ಎನ್ನಲಾಗಿದೆ. ಆದರೆ ನಿರೀಕ್ಷಿಸಿದಂತೆ ಸೈಟ್ ಸಿಗದೆ ಹೋದಾಗ ಹಣ ವಾಪಸ್ ಕೇಳಿದಾಗಲೇ ಸಮಸ್ಯೆ ಆರಂಭವಾಯಿತು. ಹಾಗಾದರೆ ಇಲ್ಲಿ ಮಹಿಳೆಯ ಆರೋಪ ನಾವು ನೋಡೋದಾದರೆ, ಮಹಿಳೆಯ ಆರೋಪ ಪ್ರಕಾರ ಹಣ ವಾಪಸ್ ಕೊಡಿಸುವ ನೆಪದಲ್ಲಿ ಸ್ವಾಮೀಜಿ ಅವರನ್ನು ಒಂಟಿಯಾಗಿ ಭೇಟಿ ಮಾಡಲು ಕರೆಸಿಕೊಂಡಿದ್ದಾರೆ. ನಂತರ ಅಸಭ್ಯ ಮಾತುಗಳು, ಲೈಂಗಿಕ ಕಿರುಕುಳ ನೀಡಿದ್ದಾರೆ. ಈ ಎಲ್ಲ ಸಂದರ್ಭಗಳ ಬಗ್ಗೆ ಆಡಿಯೋ, ವಿಡಿಯೋ ದಾಖಲೆಗಳಿವೆ ಎನ್ನುವುದನ್ನು ಮಹಿಳೆ ಹೇಳಿಕೊಂಡಿದ್ದಾರೆ.
ಒಂದು ಐದು ಸಾವಿರ ಕಾಸು ಕೊಡ್ತೀನಿ, ರೂಮಿಗೆ ಬರ್ರಿ ಅಂತ ಕೇಳೋ ಸ್ವಾಮೀಜಿಯವರು. ಅದಕ್ಕೆ ಎಲ್ಲರಿಗೂ ಶೇರ್ ಮಾಡಿ. ನಾನು ಅದು ಮಾತಾಡಿರೋದು ವಿಡಿಯೋ ಸಮೇತ ಐತೆ, ಹಾಕ್ತೀನಿ. ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಪ್ಲೀಸ್, ನನಗೋಸ್ಕರ, ಒಂದು ಹೆಣ್ಣು ಹುಡುಗಿಗೋಸ್ಕರ ಯಾವುದೇ ಕಾರಣಕ್ಕೂ ಇನ್ನೊಬ್ಬ ಹುಡುಗಿ ಸವ ಇನ್ನೊಬ್ಬ ಹುಡುಗಿ ಸವಾಸಕ್ಕೆ ಹೋಗ್ಬಾರ್ದು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರು ಮಾತಾಡಿರೋದು ವಿಡಿಯೋ ಹಾಕ್ತೀನಿ.
చెప్పు.
చెప్పు. ఎలా బ- బుధవారం ఎలా?
అయ్యేలే, రూమ్కి రా ఇస్తాను. రూమ్కి రా ఇస్తాను.
రూమ్కి రావాలా? సరే వాపస్ ఇప్పించి, వాపస్ ఇప్పించి పోనీ.
అడుగుకో, పోయి ఇస్తారు. పోయి ఇప్పించుకోపోండా, ఫోన్ చేసి చెప్తాను.
నువ్వు నువ్వు చెప్తే తానే ఆ పొద్దు నువ్వు వచ్చింటివి తానే, ఈ పొద్దు నువ్వు చెప్తే తానే వాళ్ళు వాళ్ళు ఇచ్చేది.
అదే ఫోన్ చేసి చెప్తాను పో, చెప్తున్నా ఫోన్ చేసి.
నువ్వు చెప్పు, ఇంకేం చేసేకవుతుంది?
సరే చెప్తాను పో.
నువ్వు ఇచ్చేళ్తా దుడ్లు, నువ్వు ఇచ్చేళ్తా దుడ్లు.
రూమ్కి రా, వస్తావా?
నేను రూమ్కి వచ్చేలే. రూమ్కి నువ్వు ఎప్పుడు ఇస్తే నేను అప్పుడు వస్తా. నువ్వు ఎవడు ఇస్తే అప్పుడు వస్తాను. నువ్వు దుడ్లు ఇస్తే వస్తేనే నేను దుడ్లు ఇస్తానని చెప్పి అన్నీ ఇట్లే చేస్తాను, అన్నీ ఇట్లే మాట్లాడుతూ ఉండవు.
అంటే నేను అట్లే మాట్లాడేది.
హ్మ్.
నాకేం ఫ్రీగా ఇచ్చే తిక్లా నీకే?
ఫ్రీగా నాకు ఫ్రీగా ఫ్రీగా
దుడ్లు దుడ్లకు మాత్రం నేను కావాలా నీకు? ఎంజాయ్ చేసేకి నాకు నక్కుని అందరితో మాట్లాడేకి వేరే వాళ్ళు కావాలా? నేనేం చేయాలి నీ దుడ్లు?
పోనీ ఇట్లా వాళ్ళని చెప్పన్నా చెప్పు.
నేనేం చెప్పు, నువ్వే మాట్లాడుతూ ఉంటావు కదా ఎవడు నీకు తెలీదా?
మాట్లాడతాను మా అమ్మని మా నాకు నాకు మా అమ్మ
నువ్వు మీ అమ్మతో ఎట్లు ఎవరితో ఎట్లు మాట్లాడుతా ఉంటావు తెలుసు నాకు.
సరే పోనీ ఫోన్ చూసిండావా? లేకపోతే నువ్వు ఎవరిని మాట్లాడుతాను డైరెక్ట్ చూసిండావా? చూస్తే మాట్లాడాలి కానీ చూసినట్లుగానే.
నేను.
ಇದರ ಬೆನ್ನಲ್ಲೇ ಮಹಿಳೆ ಪೊಲೀಸ್ ಠಾಣೆಗೆ ಭೇಟಿಯಾಗಿದ್ದಾರೆ ಅಂತ ಹೇಳ್ಬೋದು. ದೂರು ದಾಖಲಿಸಿಕೊಂಡಿರುವ ದೊಡ್ಡಬಳ್ಳಾಪುರ ಪೊಲೀಸರು ಲೈಂಗಿಕ ಕಿರುಕುಳ, ವಂಚನೆ ಸೇರಿದಂತೆ ಹಲವು ಕಲಂಗಳಡಿ ಎಫ್ಐಆರ್ ದಾಖಲಿಸಿದ್ದಾರೆ. ಪ್ರಕರಣ ಈಗ ತನಿಖಾ ಹಂತದಲ್ಲಿದ್ದು ಸಾಕ್ಷ್ಯಗಳ ಪರಿಶೀಲನೆ ನಡೆಯುತ್ತಿದೆ. ಹಾಗಾದರೆ ನಾವಿಲ್ಲಿ ಸ್ವಾಮೀಜಿಯ ಪ್ರಕ್ರಿಯೆಯನ್ನು ನೋಡುವುದಾದರೆ, ಈ ಆರೋಪಗಳಿಗೆ ಬ್ರಹ್ಮಾನಂದ ಗುರೂಜಿ ಸ್ಪಷ್ಟ ನಿರಾಕರಣೆ ನೀಡಿದ್ದಾರೆ.
ಈ ನಮ್ಮದೇ ಗ್ರಾಮದವರಾದಂಥ ಒಬ್ಬ ಅದರ ಜೊತೆಗೆ ನಮ್ಮ ಸಮುದಾಯದ ನಮ್ಮ ಹಿತಶತ್ರುಗಳು ಕೆಲವರು ಇದ್ದಾರೆ. ಅವರು ಇವರ ಬೆನ್ನ ಹಿಂದೆ ನಿಂತ್ಕೊಂಡು ಒಂಬತ್ತನೇ ತಾರೀಕು ಒಂದು ವಿಡಿಯೋವನ್ನು ಬಿಡಿಸ್ತಾರೆ ಇನ್ಸ್ಟಾಗ್ರಾಮಲ್ಲಿ. ಅದು ಎಷ್ಟು ಇವರು ಇದರಲ್ಲಿ ಬಿಟ್ಟಿದ್ದಾರೆ ಅಂದರೆ, ಒಂದು ಫೋ ವಿಡಿಯೋದಲ್ಲಿ ನಂದು ಫೋಟೋ ಹಾಕ್ಬಿಟ್ಟು ಈ ಸ್ವಾಮೀಜಿ ಒಳ್ಳೆಯವರಂತೆ ಅಂತ ಹೇಳ್ತಾಳೆ, ಹಾಗೆ ಹೇಗೆ ಅಂತೇಳಿ ಆರೋಪಗಳನ್ನು ಮಾಡಿದ್ದಾರೆ. ನಾನು ಅವತ್ತೇ ಸೇಮ್ ಡೇನೆ ನಾನು ನನ್ನ ಗಮನಕ್ಕೆ ಬಂದ ತಕ್ಷಣ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಬಿಟ್ಟು ಎನ್ ಸಿ ಆರನ್ನು ಕೂಡ ದಾಖಲಿಸಿದ್ದೇನೆ. ಎನ್ ಸಿ ಆರ್ ದಾಖ N C N C R ದಾಖಲಿಸಿದ್ದೇನೆ. N C R ದಾಖಲಿಸಿದ ಮೇಲೆ ಪೊಲೀಸ್ನವರು ಅವ್ರಿಗೆ ಫೋನ್ ಮಾಡಿ ವಿಚಾರಣೆ ಕರೀತಾರೆ. ವಿಚಾರಣೆ ಕರೆದಾಗ ನೆಕ್ಸ್ಟ್ ಡೇನೆ ಅವರು ಮಾ ಇನ್ಸ್ಟಾಗ್ರಾಮಲ್ಲಿ ಹಾಕಿದಂಥ ವಿಡಿಯೋಗಳನ್ನು ಡಿಲೀಟ್ ಮಾಡ್ತಾರೆ. ನಾನು ಅವತ್ತೇ ಎಫ್ ಐ ಆರ್ ಮಾಡೋಣ ಅಂತ ಹೇಳಿದೆ. ಬಟ್ ನಮ್ಮ ಸಮುದಾಯದ ಕೆಲವು ಹಿರಿಯ ಮುಖಂಡರು ಆಯಿತು ಅವ್ರನ್ನ ಕರೆಸಿ ಮಾತಾಡೋಣ ಇರಿ ಅಂತೇಳಿ ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾನು ಇಷ್ಟು.
ನನ್ನ ವಿರುದ್ಧ ಸುಳ್ಳು ಆರೋಪ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಲು ಯತ್ನಿಸಲಾಗಿದೆ ಎಂದು ಹೇಳಿ ಅವರು ಕೂಡ ಪೊಲೀಸರಿಗೆ ಪ್ರತಿದೂರು ನೀಡಿದ್ದಾರೆ. ಇದೀಗ ಸಾರ್ವಜನಿಕರಲ್ಲಿ ತುಂಬಾ ಚರ್ಚೆಯಾಗಿದೆ. ಗುರು ಶಿಷ್ಯ ಪರಂಪರೆಯ ನಂಬಿಕೆ, ಧರ್ಮ ಪೀಠಗಳ ಪಾರದರ್ಶಕತೆಯ ಬಗ್ಗೆ ಮತ್ತೆ ಪ್ರಶ್ನೆಗಳು ಎದ್ದಿವೆ.
ಈ ಪ್ರಕರಣವು ಪ್ರಸ್ತುತ ತನಿಖೆಯಲ್ಲಿದೆ. ಆರೋಪ ಸಾಬೀತಾಗುವವರೆಗೂ ಯಾರನ್ನು ಅಪರಾಧಿ ಎಂದು ಪರಿಗಣಿಸಲು ಆಗುವುದಿಲ್ಲ. ಅಂತಿಮ ಸತ್ಯ ನ್ಯಾಯಾಲಯದ ತೀರ್ಪಿನಿಂದಲೇ ಹೊರಬರಲಿದೆ. ಬಂಧುಗಳೇ, ಇದು ಈಗಿನ ವಿಶೇಷ ಮಾಹಿತಿಯಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News YouTube channel. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಮತ್ತು ಈ ವಿಡಿಯೋ ಕುರಿತು ನಿಮ್ಮದು ಏನೇ ಅನಿಸಿಕೆ ಇದ್ದರೂ ಕಾಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ಸಿಗೋಣ ಮತ್ತೊಂದು ವಿಶೇಷವಾದಂಥ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.